ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ನಟಿ umashree ಇವತ್ತು ನಟಿ ಮಾತ್ರ ಅಲ್ಲ, ಕರ್ನಾಟಕ ಕಂಡ ಅತ್ಯದ್ಭುತ ರಾಜಕಾರಣಿ. ಅದೆಷ್ಟೋ ದೀನ ದಲಿತರ ಪಾಲಿನ ಆಶಾಕಿರಣ, ಅದೆಷ್ಟೋ ನೊಂದ ಜನರ ಪಾಲಿಗೆ ಮಾದರಿ ಹೆಣ್ಣು umashree ಇವತ್ತು ಈ ಮಟ್ಟಕ್ಕೆ ಬೆಳೆದಿದ್ದಾರೆ ಅಂದರೆ ಅದರ ಹಿಂದೆ ಬೆಟ್ಟದಷ್ಟು ನೋವಿದೆ, ಅಳಿಸಲಾಗದಂಥ ಕಣ್ಣೀರ ಕಥೆ ಇದೆ. ಒಬ್ಬ ಹೆಣ್ಣುಮಗಳು ಬದುಕಿದ್ದಾಗಲೇ ನೋಡಿದಂಥ ನರಕದ ಕ್ಷಣಗಳಿದೆ. ಜೀವನವಿಡೀ ಕಣ್ಣಲ್ಲಿ ಕಣ್ಣಾಗಿರ್ತೀನಿ ಅಂತ ಪ್ರೀತಿಸಿ ಮದುವೆಯಾದವರೇ ಕೈಕೊಟ್ಟು ಹೋದಾಗ, ಅದರಲ್ಲೂ ತನ್ನ ಹೆಂಡತಿ ತುಂಬು ಗರ್ಭಿಣಿ ಅನ್ನೋದು ಗೊತ್ತಿದ್ರೂ ಸಹ ಅದೇ ಗಳಿಗೆಯಲ್ಲಿ ಇನ್ನೊಬ್ಬಳನ್ನ ಮದುವೆಯಾಗಿ ಬಂದಿದ್ದೀನಿ ಅಂತ ಸವತಿಯನ್ನ ಕರ್ಕೊಂಡು ಬಂದಾಗ ನಟಿ umashree ಅನುಭವಿಸಿದ ನರಕ ಯಾತನೆ ಅಷ್ಟಿಷ್ಟಲ್ಲ. ಇವತ್ತು umashree ಬರೀ ನಟಿಯಾಗಿ ಮಾತ್ರ ಉಳಿದಿಲ್ಲ, ಒಬ್ಬ ಅಸಾಧಾರಣ ರಾಜಕಾರಣಿ ಮಾತ್ರ ಅಲ್ಲ, ಗಟ್ಟಿಗಿತ್ತಿ ಅನ್ನೋ ಪದಕ್ಕೆ ಜೀವ ತುಂಬಿದವರು ಇವರು. ಆತ್ಮೀಯರೇ, ನಟಿ umashree ತಮ್ಮ ಜೀವನದ ಹಲವಾರು ಕಥೆಗಳನ್ನ ಹೇಳ್ಕೊಂಡಿದ್ದಾರೆ. ಆದರೆ ಯಾವತ್ತೂ ಕೂಡ ತಮ್ಮ ಎರಡನೇ ಮದುವೆ ಬಗ್ಗೆ ಎಲ್ಲೂ ಹೇಳ್ಕೊಂಡಿಲ್ಲ. ಫಾರ್ the first time ಎರಡನೇ ಮದುವೆ ಬಗ್ಗೆ ಮಾತನಾಡಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಖ್ಯಾತ ನಟಿ ಉಮಾಶ್ರೀಗೆ ಈಗ ಅರವತ್ತೇಳರ ಹರೆಯ. ಮದುವೆಯಾಗಿ ಗಂಡ ಬಿಟ್ಟ ನಂತರದಲ್ಲಿ ಕುಡಿತದ ದಾಸರಾಗಿದ್ರು. ನನ್ನ ಬದುಕು ಹೀಗಾಯ್ತಲ್ಲ, ಪ್ರೀತಿಸಿದವನೇ ಮೋಸ ಮಾಡಿಬಿಟ್ಟ, ತಾಯಿ ಮಾತನ್ನು ಮೀರಿ ಮದುವೆಯಾದರ ಫಲವನ್ನ ಇವತ್ತು ಅನುಭವಿಸ್ತಿದ್ದೀನಲ್ಲ ಅನ್ನೋ ನೋವು ಇವರನ್ನ ತುಂಬಾನೇ ಬಾಧಿಸಿತ್ತು. ಗಂಡನಿಲ್ಲದೆಯೂ ಬದುಕಬಲ್ಲೆ ಅಂತ ಗಂಡನಿಂದ ದೂರ ಆದವರು ಸಣ್ಣದೊಂದು ಇಡ್ಲಿ ಹೋಟೆಲ್ ಇಟ್ಕೊಂಡು ಜೀವನ ಶುರು ಮಾಡಿದ್ರು. ಆರಂಭದ ದಿನಗಳಲ್ಲಿ ಇಡ್ಲಿ ಹೋಟೆಲಲ್ಲೇ umashree ಬದುಕಿಗೆ ದೊಡ್ಡ ಆಧಾರ ಸ್ತಂಭ ಆಗಿತ್ತು. ಬದುಕಿಗೆ ಇದೇ ದಾರಿದೀಪ ಆಗುತ್ತೆ ಅನ್ಕೊಂಡ ಹೊತ್ತಲ್ಲೇ ಬದುಕಿನ ಪಥ ಮತ್ತೊಂದು ಮಗ್ಗುಲಿಗೆ ತಿರುಗಿತ್ತು. ನಟನೆ ಬಗ್ಗೆ ಇವರಿಗಿದ್ದ ಒಲವು ನಟಿ ನಟನೆ ಬಗ್ಗೆ ಇವರಿಗಿದ್ದ ಒಲವು ನಟಿಯನ್ನಾಗಿ ಮಾಡ್ತು, ರಂಗ ಕಲಾವಿದೆಯಾಗಿ ಗುರುತಿಸುವಂತೆ ಮಾಡ್ತು. ಆದರೆ ಗಂಡ ಇಲ್ಲ ಅನ್ನೋ ನೋವು, ಗಂಡ ಇನ್ನೊಬ್ಬಳ ಜೊತೆ ಸುಖದ ಬದುಕು ನಡೆಸ್ತಿದಾನಲ್ಲ ಅನ್ನೋ ಯಾತನೆ ತುಂಬಾನೇ ಕಾಡ್ತಾ ಇತ್ತು. ಹೀಗಾಗಿ ಕುಡಿತದ ದಾಸರಾಗಿದ್ರು. ನಿತ್ಯವೂ ಎಣ್ಣೆ ಬೇಕೇ ಬೇಕಿತ್ತು. ಒಂದೇ ಒಂದು ದಿನವೂ ಮದ್ಯ ಸೇವಿಸದೆ ಮಲಗ್ತಾನೆ ಇರಲಿಲ್ಲ. ತನ್ನೆಲ್ಲ ನೋವನ್ನ ಎಣ್ಣೆ ನಶೆಯಲ್ಲಿ ಮರೆಯೋದಕ್ಕೆ ನೋಡ್ತಾ ಇದ್ರು. ಆದ್ರೆ ಮಗಳ ಮುಖ ನೋಡಿ ನಾನು ಕುಡಿದು ಕುಡಿದು ಸತ್ತು ಹೋದ್ರೆ ಮಗಳಿಗ್ಯಾರು ದಿಕ್ಕು ಅನ್ನೋದನ್ನ ಅರಿತು ಹೊಸ ಬದುಕಿಗೆ ಮುನ್ನುಡಿ ಇಟ್ರು. ಇವತ್ತು umashree ಹೇಗಿದ್ದಾರೆ, ಏನಾಗಿದ್ದಾರೆ ಅನ್ನೋದನ್ನ ವಿಶೇಷವಾಗಿ ಹೇಳಬೇಕಿಲ್ಲ. ಯಾಕಂದ್ರೆ ನಾಡು ಕಂಡ ಹೆಮ್ಮೆಯ ಮಗಳಾಗಿ ಬೆಳೆದು ನಿಂತಿದ್ದಾರೆ. ಆತ್ಮೀಯರೇ, ಅದು ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ಕಾಲ. ಮೊದಲೆಲ್ಲ ಮನಸ್ಸು ಬಯಸಿದಷ್ಟು ಕುಡಿತಾ ಇದ್ರು. ಆದ್ರೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕನೇ ಇಸವಿ ಮುಗಿತಾ ಬರ್ತಾ ಇದ್ದಂತೆ ಕುಡಿತದ ಚಟದಿಂದ ಕಂಪ್ಲೀಟ್ ಆಗಿ ಹೊರಬಂದ್ರು. ಒಂದೇ ಒಂದು ದಿನ ಕುಡ್ದಿಲ್ಲ. ಒಬ್ಬ ನಟಿಯನ್ನ ಹೇಗೆ ರೂಪಿಸ್ಕೊಳ್ಬೇಕು ಹಾಗೆ ರೂಪಿಸ್ಕೊಳ್ತಾ ಬಂದ್ರು.
ಆರಂಭದಲ್ಲಿ ಅಂಗಾಂಗ ಪ್ರದರ್ಶನ ಮಾಡುತ್ತಾ ಪಡ್ಡೆಗಳ ಮನಸ್ಸು ಗೆಲ್ಲೋ ಪಾತ್ರಗಳನ್ನೇ ಮಾಡ್ತಾ ಬಂದ್ರು. ಆಮೇಲೆ ಕಾಮಿಡಿ ಪಾತ್ರ ಜನರಿಗೆ ಇಷ್ಟ ಆಗೋದಕ್ಕೆ ಶುರುವಾಯಿತು. ಆರಂಭದ ದಿನಗಳಲ್ಲಿ ಇದ್ದಿದ್ದು ಒಂದೇ, ನನಗೆ ದುಡಿಬೇಕು, ದುಡ್ಡು ಮಾಡಬೇಕು ಅನ್ನೋದಷ್ಟೇ. ಆದರೆ ವೇಶ್ಯೆ ಆಗಬಾರದು, ನನ್ನ ದೇಹವನ್ನ ಹರಾಜಿಗೆ ಹಾಕಬಾರ್ದು, ಆತ್ಮಹತ್ಯೆ ಮಾಡ್ಕೊಳ್ಬಾರ್ದು, ಗಂಡನ ಮುಂದೆ ಮಕ್ಕಳನ್ನ ಬೆಳೆಸಿ ತೋರಿಸ್ತೀನಿ ಅನ್ನೋ ಸವಾಲ್ ಬೇರೆ ಹಾಕಿದ್ರು. ಹೀಗಾಗಿ ನಾನು ಯಾರಿಗೂ ಕೇರ್ ಮಾಡದೆ ಬದುಕಬೇಕು ಅನ್ನೋ ನಿರ್ಧಾರಕ್ಕೆ ಬರ್ತಾರೆ. ಆಗಿನ್ನೂ ಚಿಕ್ಕ ವಯಸ್ಸು, ಮಕ್ಕಳು ಸಹ ಚಿಕ್ಕವರಾಗಿದ್ರು. ಸಿನಿಮಾ ರಂಗದಲ್ಲೂ ಒಂದೊಳ್ಳೆ ಹೆಸರಿತ್ತು, ಕೈ ತುಂಬ ಅವಕಾಶ ಇತ್ತು, ಜೀವನ ನಡೆಸೋದಕ್ಕೆ ದುಡ್ಡಿತ್ತು. ಆದ್ರೆ ಬಾಳ ಸಂಗಾತಿ ಇರಲಿಲ್ಲ. ಮಕ್ಕಳಿಗೆ umashree ಬಿಟ್ರೆ ಬೇರೆ ಯಾರೂ ಇಲ್ಲ, ಉಮಾಶ್ರೀಗೆ ಮಕ್ಕಳು ಬಿಟ್ರೆ ಯಾರೂ ಇರಲಿಲ್ಲ. ಹೀಗೆ ಹಲವಾರು ಸ್ನೇಹಿತರು ಹೇಳಿದ್ದೊಂದೇ, ಮುಂದೆ ನೀನು ಒಂಟಿ ಆಗ್ಬಿಡ್ತೀಯ, ನಿನಗೆ ಸಂಗಾತಿ ಬೇಕು, ಅರವತ್ತನೇ ವರ್ಷಕ್ಕೆ ನೀನು ಒಬ್ಬಂಟಿ ಅನ್ಸೋದಕ್ಕೆ ಶುರುವಾಗಬಾರ್ದು, ಹೀಗಾಗಿ ಎರಡನೇ ಮದುವೆ ಆಗಲೇಬೇಕು ಅಂತ ಬುದ್ಧಿ ಹೇಳಿದ್ರು. ಅದೇ ಸಮಯಕ್ಕೆ ಟಿ ಎನ್ ಸೀತಾರಾಮ್ ಅವರು ರಮೇಶ್ ಬಂದಗದ್ದೆ ಅನ್ನೋರ ಜೊತೆ ಉಮಾಶ್ರೀಯವರನ್ನ ಎರಡನೇ ಮದುವೆ ಮಾಡಿಕೊಡ್ಬೇಕು ಅಂತ ನಿರ್ಧಾರ ಮಾಡಿದ್ರು. ಆತ್ಮಿಕರೇ, ಟಿ ಎನ್ ಸೀತಾರಾಮ್ ಆಗಿನ ಕಾಲದಲ್ಲಿ ಹಿರಿಯ ಕಲಾವಿದ, ರಂಗಕರ್ಮಿ ಬೇರೆ. ಒಬ್ಬಂಟಿ ಬದುಕಿಗೆ ಒಂದು ದಿಕ್ಕು ಬೇಕು ಅಂತ ಹುಡುಗನನ್ನು ಹುಡುಕಿ ಫಿಕ್ಸ್ ಮಾಡಿದ್ರು. ಉಮಾಶ್ರೀಗೂ ಕೂಡ ಇಷ್ಟ ಆಗಿತ್ತು. ಆದ್ರೆ ತಾವೇ ಎಲ್ಲ ನಿರ್ಧಾರ ಮಾಡಲಿಲ್ಲ. ಮಕ್ಕಳನ್ನು ಕೇಳಿ ಅವರ ನಿರ್ಧಾರವನ್ನು ತಿಳ್ಕೊತೀನಿ, ಆಮೇಲೆ ಏನಿದ್ರು ಈ ಎರಡನೇ ಮದುವೆ ಮುಂದುವರಿಕೆ ಅಂದಿದ್ರು. ಕೊನೆಗೆ ಮಗಳ ಬಳಿ ಹೋಗಿ ಪ್ರಶ್ನೆ ಇಡ್ತಾರೆ, ನಾನು ಎರಡನೇ ಮದುವೆ ಆಗ್ಲಾ ಅಂತ. ಆಗ ಮಗಳು ಹೇಳಿದ್ದು ಒಂದೇ ಮಾತು, ನನ್ನ ತಾಯಿಯನ್ನ ಬೇರೆಯವರ ಜೊತೆ ಹಂಚ್ಕೊಳ್ಳೋಕೆ ಇಷ್ಟ ಇಲ್ಲ ಅಂತ ಕಣ್ಣೀರಿಟ್ಲು. ಹೀಗಾಗಿ ಆ ಕ್ಷಣವೇ ಎರಡನೇ ಮದುವೆಯ ನಿರ್ಧಾರವನ್ನ ಕೈ ಬಿಟ್ರು. ಮುಂದೆಂದು ತಮ್ಮ ಮದುವೆ ಬಗ್ಗೆ ಯೋಚನೆಯನ್ನು ಮಾಡಲಿಲ್ಲ. ಆತ್ಮೀಯರೇ, umashree ಎಂಥ ದೊಡ್ಡ ವ್ಯಕ್ತಿತ್ವದವರು ಅನ್ನೋದಕ್ಕೆ ಇಲ್ಲೊಂದು ವಿಷಯ ಹೇಳ್ತೀವಿ ಕೇಳಿ. ಉಮಾಶ್ರೀಯವರನ್ನ ಬಿಟ್ಟು ಹೋಗಿದ್ದ ಗಂಡ ಎರಡನೇ ಮದುವೆಯಾಗಿ ಮಕ್ಕಳನ್ನು ಮಾಡ್ಕೊಂಡಿದ್ದ. ಆದ್ರೆ ಬದುಕು ಅನ್ನೋದು ಮೂರ ಬಟ್ಟೆಯಾಗಿತ್ತು. ಆ ಸಮಯದಲ್ಲಿ umashree ಒಂದೊಳ್ಳೆ ಹಂತಕ್ಕೆ ಬೆಳೆದಿದ್ರು. ಹೀಗಾಗಿ ಎರಡನೇ ಮದುವೆ ಆದ ಮೇಲೂ ಸಹ umashree ಮನೆಗೆ ಬಂದು ಹೋಗ್ತಿದ್ನಂತೆ. ಆದ್ರೆ ಉಮಾಶ್ರೀಯವರಿಗೆ ಮೊದಲಿದ್ದ ಪ್ರೀತಿ ಮಮಕಾರ ಯಾವುದೂ ಇರಲಿಲ್ಲ. ಅವರ ಬಾಳಲ್ಲಿ ಅವನೊಬ್ಬ ವ್ಯಕ್ತಿಯಾಗಿದ್ದಾನೆ ಹೊರತು ಬೇರೇನೂ ಆಗಿರಲಿಲ್ಲ. ಹೀಗಾಗಿ ಆತನ ಮಕ್ಕಳ ಶಿಕ್ಷಣಕ್ಕೆ ಸಹಾಯವನ್ನು ಮಾಡಿದ್ರಂತೆ. ಆಗಿನ್ನೂ ಕಾನೂನಾತ್ಮಕವಾಗಿ ಡಿವೋರ್ಸ್ ತೆಗೆದುಕೊಂಡಿರಲಿಲ್ಲ. ಮುಂದೆ ಇದು ಸಮಸ್ಯೆ ಆಗಬಹುದು ಅಂತ ಹಿರಿಯ ನಟ ಲೋಕೇಶ್ ಎಚ್ಚರಿಕೆ ನೀಡಿದ್ರಿಂದ ಕೊನೆಗೆ ಡಿವೋರ್ಸ್ ಸಹ ಪಡೆದ್ರು. ರಾತ್ರಿ ಪೂರ್ತಿ ನಾಟಕ ಮಾಡ್ತಾ ಇದ್ದ umashree ಬೆಳಿಗ್ಗೆ ನಿದ್ದೆ ಮಾಡಿ ಮತ್ತೆ ರಾತ್ರಿ ನಾಟಕಕ್ಕೆ ರೆಡಿ ಆಗ್ತಾ ಇದ್ರು. ಹೀಗೆಯೇ ಎರಡು ಸಾವಿರದ ಒಂದನೇ ಇಸುವಿವರೆಗೆ ಕಳೀತಾರೆ. ನನ್ನ ಗಮನ ಬೇರೆ ಕಡೆ ಹೋಗುತ್ತೆ, ಪುರುಷರ ಕಡೆಗೆ ಗಮನ ಹೋಗುತ್ತೆ ಅಂತ ಮೂವತ್ತೆಂಟನೇ ವಯಸ್ಸಿಗೆ ರಾಜಕೀಯಕ್ಕೆ ಇಳಿದೆ. ಆಗ ನಾನು ರಾಜಕೀಯ ಕ್ಷೇತ್ರದ ಕಡೆ ಗಮನ ಕೊಟ್ಟು ಎಂ ಎಲ್ ಎ ಆದೆ, ಎಂ ಎಲ್ ಸಿ ಆದೆ, ಮಿನಿಸ್ಟರ್ ಕೂಡ ಆದೆ. ಇವತ್ತು ಅಂದ್ಕೊಂಡಿದ್ದೆಲ್ಲ ಆಗಿದ್ದೇನೆ. ಇದೆಲ್ಲವೂ ನನಗೆ ಸಿಕ್ಕ ವರ ಅಂತ ಹೆಮ್ಮೆಯಿಂದ ಹೇಳ್ಕೊತಾರೆ ಕನ್ನಡದ ಪುಟ್ನಂಜಿ. ಆತ್ಮೀಯರೇ, ನಟಿ umashree ಬಗ್ಗೆ ನಿಮಗೇನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.